ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ ಹದಿನೆಂಟು. ನಾರದ ಮಹರ್ಷಿಗಳು ಪೃಥುಚಕ್ರವರ್ತಿಯನ್ನು ಕುರಿತು ಕಾರ್ತಿಕ ಮಾಸ ಮಹಿಮೆಯನ್ನು ಮತ್ತೆ ನಿರೂಪಿಸತೊಡಗಿದರು. ಬೃಂದಾದೇವಿಯು ಸಹಗಮನ ಮಾಡಿಕೊಂಡ ಸ್ಥಳದಲ್ಲಿ ದೇವತೆಗಳು ಬೀಜಗಳನ್ನು ಚೆಲ್ಲಿದಾಗ ನೆಲ್ಲಿ, ಮಾಲತಿ, ತುಳಸಿ ಸಸಿಗಳು ಹುಟ್ಟಿದವು. ಆವರೆಗೂ ಬೃಂದಾದೇವಿಯ ಮೋಹ ಪರವಶನಾದ ಶ್ರೀಮನ್ನಾರಾಯಣನು ಲಕ್ಷ್ಮೀ, ಸರಸ್ವತಿ, ಪಾರ್ವತೀ ದೇವಿಯರು ಗಿಡಗಳ ರೂಪದಲ್ಲಿ ಕಾಣಿಸಿಕೊಂಡ ಕ್ಷಣ ಆತನ ಮೋಹ ನಾಶವಾಯಿತು. ಆದರೆ ಲಕ್ಷ್ಮಿಯು ನೀಡಿದ ಬೀಜಗಳು ಅಸೂಯಾಪರವಾಯಿತು. ಅಸೂಯಾಪರವಾಗಿಯೂ ಇದರಿಂದ ಜನಿಸಿದ ಮಾಲತಿ ಪುಷ್ಪಗಳು ವಿಷ್ಣುವಿಗೆ ಪ್ರಿಯವಾಗಲಿಲ್ಲ. ಶುದ್ಧವೂ ನಿರ್ಮಲವೂ ಆದ ಪ್ರೀತಿಯುಕ್ತವಾದ ನೆಲ್ಲಿಗಿಡ, ತುಳಸಿ ಪುಷ್ಪಗಳು ಪೀತಾಂಬರಧಾರಿಯಾದ ಶ್ರೀಮನ್ನಾರಾಯಣನಿಗೆ ಅತ್ಯಂತ ಪ್ರೀತಿಕರವಾದವು. ಇದರಿಂದ ಮೋಹದಿಂದ ಮುಕ್ತನಾದ ನಾರಾಯಣನು ತುಳಸೀಧಾತ್ರಿ ಸಮೇತನಾಗಿ ವೈಕುಂಠಲೋಕಕ್ಕೆ ಪಯಣಿಸಿ ತನ್ನ ಮೂಲ ರೂಪವನ್ನು ಸೇರಿದನು. ಶ್ರೀ ತುಳಸಿ ಮಹಿಮೆ. ಯಾರ ಗೃಹದ ಮುಂಭಾಗದಲ್ಲಿ ತುಳಸಿ ವನವಿದೆಯೋ ಅದು ತೀರ್ಥಕ್ಷೇತ್ರದಷ್ಟೇ ಸಮಾನವಾದ ಮಹಿಮೆಯಿಂದ ಕೂಡಿರುತ್ತದೆ. ಯಮದೂತರು ಅಲ್ಲಿಗೆ ಬರಲು ಭಯಪಡುವರು. ತುಳಸಿ ವೃಕ್ಷದ ಸನ್ನಿಧಿಯೇ ಸರ್ವ ಪಾಪಹರವಾಗಿದೆ. ತುಳಸಿ ಪೂಜೆಯನ್ನು ಯಾರು ಮಾಡುತ್ತಾರೋ ಅವರಿಗೆ ನರಕ ದರ್ಶನವಾಗದು. ಗಂಗಾ ಸ್ನಾನ, ನರ್ಮದಾ ದರ್ಶನ, ತುಳಸಿ ಸೇವನೆ ಈ ಮೂರು ಸಮಾನ ಪುಣ್ಯದಾಯಕವಾಗಿದೆ. ತುಳಸಿಯನ್ನು ನೆಟ್ಟರೆ, ನೀರುಣಿಸಿದರೆ, ಸ್ಪರ್ಶ ಮಾಡಿದರೆ ಮಾನಸಿಕ ಶಾರೀರಿಕ ಪಾಪಗಳು ಮಾಯವಾಗಿ ಅಖಂಡ ಪುಣ್ಯ ಪ್ರಾಪ್ತಿಯಾಗುತ್ತದೆ. ತುಳಸಿಯಿಂದ ಶ್ರೀಹರಿಯನ್ನು ಅರ್ಚನೆ ಮಾಡಿದವರಿಗೆ ಖಂಡಿತವಾಗಿಯೂ ಮೋಕ್ಷವೇ ಸಿಗುವುದು ಎಂಬುದರಲ್ಲಿ ಸಂಶಯವಿಲ್ಲ. ಗಂಗಾದಿ ಸಕಲ ಪುಣ್ಯ ನದಿಗಳು, ಪುಷ್ಕರ ಮೊದಲಾದ ತೀರ್ಥಗಳು, ನಾರಾಯಣನೇ ಮೊದಲಾದ ದೇವತೆಗಳು ಸನ್ನಿಹಿತರಾಗಿರುತ್ತಾರೆ. ಯಾವ ಪಾಪವನ್ನು ಮಾಡಿದರೂ ಸಹ ತುಳಸಿ ತೀರ್ಥ ಸೇವನೆ, ತುಳಸಿ ಮೃತ್ತಿಕೆಯ ಲೇಪನಗಳಿಂದ ಸದ್ಗತಿಯನ್ನೇ ಪಡೆಯುತ್ತಾರೆ. ಅವರ ಬಳಿಗೆ ಬರಲು ಯಮದೂತರು, ಯಮನು ಹೆದರುವರು. ಇಂತಹ ಭಕ್ತರು ಮಹಾವಿಷ್ಣು ಸಾಯುಜ್ಯವನ್ನೇ ಪಡೆಯುವರೆಂಬುದರಲ್ಲಿ ಸಂಶಯವಿಲ್ಲ. ಈ ಮಾತು ಸತ್ಯ ಹಾಗೂ ಅನುಭವ ವೇದ್ಯ. ತುಳಸಿ ಕಾಷ್ಟದಿಂದ ತೇಯ್ದ ಗಂಧವನ್ನು ಲೇಪಿಸಿಕೊಂಡವನು ಪಾಪಗಳನ್ನು ತೊಳೆದುಕೊಳ್ಳುತ್ತಾನೆ. ತುಳಸಿ ವನದಲ್ಲಿ ಯಾರು ಪಿತೃಗಳಿಗೆ ಪಿಂಡ ಪ್ರದಾನ ಮಾಡುತ್ತಾರೋ ಅವರಿಗೆ ಪಿತೃದೇವತೆಗಳ ಆಶೀರ್ವಾದ ಹಾಗೂ ಅಕ್ಷಯ ಫಲಗಳು ದೊರೆಯುತ್ತವೆ. ಧಾತ್ರಿ ಮಹಿಮೆ.
ನೆಲ್ಲಿ ವೃಕ್ಷವೂ ಸಹ ಶ್ರೀಹರಿಗೆ ತುಂಬಾ ಪ್ರಿಯವೇ ಆಗಿದೆ. ಈ ವೃಕ್ಷದ ಬುಡದಲ್ಲಿ ಶ್ರಾದ್ದ ಮಾಡಿದವನ ಪಿತೃಗಳು ಪುಣ್ಯಲೋಕವನ್ನೇ ಹೊಂದುತ್ತಾರೆ. ಯಾರು ನೆಲ್ಲಿಕಾಯಿಗಳನ್ನು ರಸಸಹಿತವಾಗಿ ಮೈಗೆ ಲೇಪಿಸಿಕೊಳ್ಳುತ್ತಾರೋ, ತಲೆಗೆ ಹಚ್ಚಿಕೊಳ್ಳುವರೋ ಅವರು ವಿಷ್ಣು ಕೃಪೆಗೆ ಪಾತ್ರರಾಗುತ್ತಾರೆ. ತುಳಸಿ ಮೃತ್ತಿಕೆ, ನೆಲ್ಲಿಕಾಯಿ ಚೆಟ್ಟು ಸಿಪ್ಪೆಗಳನ್ನು ಯಾರು ಸೇವಿಸುವರೋ ಅವರು ಪುಣ್ಯಶಾಲಿಗಳೇ ಸರಿ. ನೆಲ್ಲಿ ಚೆಟ್ಟು ತುಳಸಿ ಮೃತ್ತಿಕಾ ಸಹಿತವಾದ ಜಲದಿಂದ ಯಾರು ಸ್ನಾನ ಮಾಡುವರೋ ಅವರಿಗೆ ಗಂಗಾ ಸ್ನಾನ ಫಲ ದೊರೆಯುತ್ತದೆ. ನೆಲ್ಲಿ ಗಿಡದ ಎಲೆ ಕಾಯಿಗಳಿಂದ ದೇವರಿಗೆ ಪೂಜೆ ಮಾಡಿದರೆ ಬೆಳ್ಳಿ ಬಂಗಾರದ ಪುಷ್ಪಗಳಿಂದ ಪೂಜೆ ಮಾಡಿದ ಫಲ ದೊರೆಯುತ್ತದೆ. ಸೂರ್ಯನು ತುಲಾರಾಶಿಗೆ ಬಂದ ಕಾರ್ತೀಕ ಮಾಸದಲ್ಲಿ ಮಾಡಿದ ಎಲ್ಲ ಸತ್ಕಾರವು ಅನಂತ ಫಲ ಫಲದಾಯಕವಾಗಿದೆ. ಯಜ್ಞ, ತೀರ್ಥಸ್ನಾನ, ದಾನ, ಜಪಗಳಿಂದ ಈ ಮಾಸದಲ್ಲಿ ಭಗವಂತನು ಪೂರ್ಣವಾದ ಅನುಗ್ರಹ ನೀಡುತ್ತಾನೆ. ಎಲ್ಲ ದೇವತೆಗಳು ಈ ಮಾಸದಲ್ಲಿ ನೆಲ್ಲಿ ವೃಕ್ಷವನ್ನಾಶ್ರಯಿಸಿರುತ್ತಾರೆ. ಕಾರ್ತೀಕ ಮಾಸದಲ್ಲಿ ದ್ವಾದಶಿಯಂದು ತುಳಸಿಯನ್ನು ಕೀಳಬಾರದು. ನೆಲ್ಲಿ ವೃಕ್ಷದ ಸಾನ್ನಿಧ್ಯದಲ್ಲಿ ಭಗವಂತನಿಗೆ ನಿವೇದಿತವಾದ ಅನ್ನವನ್ನು ಭೋಜನ ಮಾಡಬೇಕು. ಇದು ಬಹುಪುಣ್ಯಕರ. ನೆಲ್ಲಿ ವೃಕ್ಷದ ಸನ್ನಿಧಿಯಲ್ಲಿ ಶ್ರೀಹರಿಯನ್ನು ಪೂಜಿಸಿದರೆ ಸಕಲ ವಿಷ್ಣು ಕ್ಷೇತ್ರಗಳನ್ನು ಸಂದರ್ಶಿಸಿದ ಪುಣ್ಯವೂ ಸಿಗುತ್ತದೆ. ಶ್ರೀಮನ್ನಾರಾಯಣನ ಮಹಿಮಾತಿಶಯಗಳನ್ನು ಹೇಗೆ ವರ್ಣಿಸಲು ಸಾಧ್ಯವಿಲ್ಲವೋ ಅದೇ ರೀತಿ ತುಳಸಿ ಹಾಗೂ ಧಾತ್ರಿ ವೃಕ್ಷಗಳ ಮಹಿಮೆಯನ್ನು ವರ್ಣಿಸಲು ಚತುರ್ಮುಖ ಬ್ರಹ್ಮನಿಗೂ ಸಾಧ್ಯವಿಲ್ಲ. ಸಾವಿರ ಹೆಡೆಗಳ ಶೇಷದೇವನೂ ಕೂಡ ಕಾರ್ತೀಕ ಸ್ನಾನ, ದಾನ ಹಾಗೂ ಭಗವನ್ ನಾಮಸ್ಮರಣೆಗಳನ್ನು ವರ್ಣಿಸಲಾರನು. ಧಾತ್ರಿ ತುಳಸಿ ವೃಕ್ಷ ಅವತಾರ ಕಥೆಗಳನ್ನು ಯಾರು ಶ್ರದ್ಧಾಭಕ್ತಿಗಳಿಂದ ಕೇಳುತ್ತಾರೋ, ಅದನ್ನು ಆಸಕ್ತಿಯಿಂದ ಕೇಳುತ್ತಾರೋ, ಈ ಮಹಿಮೆಯನ್ನು ಪಾರಾಯಣ ಮಾಡುತ್ತಾರೋ ಅವರು ಉನ್ನತ ಪುಣ್ಯ ಪದವಿಗಳನ್ನು ಗಳಿಸುತ್ತಾರೆ. ಅವರ ಪಿತೃಗಳು ಸಂತುಷ್ಟರಾಗಿ ಅವರ ವಂಶವನ್ನು ಆಶೀರ್ವದಿಸಿ ಉತ್ತಮವಾದ ವಿಮಾನದಲ್ಲಿ ಮೋಕ್ಷ ಪದವಿಯನ್ನು ತಲುಪುತ್ತಾರೆ ಎಂಬಲ್ಲಿಗೆ ಕಾರ್ತೀಕ ಮಾಸ ಮಹಿಮೆಯ ಹದಿನೆಂಟನೆಯ ಅಧ್ಯಾಯ ಸಂಪೂರ್ಣವಾಯಿತು.